ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ಬ್ಯಾಂಕ್ ಆಫ್ ಬರೋಡಾದ ನೂರ ಹದಿನೆಂಟನೇ ಸಂಸ್ಥಾಪನಾ ದಿನಾಚರಣೆಯನ್ನು ಇದೇ ದಿನಾಂಕ ಹತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಶನಿವಾರ ಸಾಯಂಕಾಲ ಐದು ಗಂಟೆ ಮೂವತ್ತು ನಿಮಿಷಕ್ಕೆ ಪಟ್ಟಣದ ವಿದ್ಯಾಚೇತ ಶಾಲಾ ಆವರಣದಲ್ಲಿರುವ ಗುರುಭವನದಲ್ಲಿ ಹಮ್ಮಿಕೊಂಡಿದ್ದು, ಅದರ ಜೊತೆಗೇನೆ ಆ, ಪರಿಸರ ಸ್ವಚ್ಛತೆ ಕುರಿತು ಒಂದು ಅಭಿಯಾನವನ್ನು ಹಾಗೆ ಜಾಥಾವನ್ನು ಬ್ಯಾಂಕ್ ಆಫ್ ಬರೋಡಾ ಹಾಗೂ ಪ್ರೆಸ್ ಕ್ಲಬ್ ರಾಮದುರ್ಗ ಇವರ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದು, ಪ್ರೆಸ್ ಕ್ಲಬ್ ಸಿಬ್ಬಂದಿಗಳು ಹಾಗೂ ಬ್ಯಾಂಕಿನ ಸಿಬ್ಬಂದಿಗಳು, ಪ್ರೆಸ್ ಕ್ಲಬ್ ಸದಸ್ಯರು, ನಾಗರಿಕರೆಲ್ಲ ಸೇರಿ ಆ, ತೇರ್ ಬಜಾರದಲ್ಲಿರುವ ಬ್ಯಾಂಕ್ ಆಫ್ ಬರೋಡ ಶಾಖೆಯಿಂದ ವಿದ್ಯಾಚೇತನದಲ್ಲಿರುವ ಗುರುಭವನದವರೆಗೆ ಜಾಥಾ ನಡೆಸುವ ಮೂಲಕ ಪರಿಸರ ಜಾಗೃತಿಯನ್ನು ಮೂಡಿಸಲಿದ್ದಾರೆ.
ಪತ್ರಿಕೋದ್ಯಮ ಯಾವಾಗಲೂ ಕಾರ್ಯನಿರ್ವಹಿಸ್ತಾ ಇದೆ ನಮ್ಮ ಭಾರತ ದೇಶದಲ್ಲಿ. ಆ ಒಂದು ನಾಲ್ಕನೇ ಅಂಗದ ಕಾರ್ಯನಿರ್ವಾಹಕರಾದ ಎಲ್ಲ ಹಿರಿಯ ಪತ್ರಿಕಾ ಮಾಧ್ಯಮದವರಿಗೆ ನನ್ನ ನಮಸ್ಕಾರಗಳು.
ಭಾಳ.
ಬ್ಯಾಂಕ್ ಆಫ್ ಬರೋಡಾ ದೇಶದ ದೇಶಾದ್ಯಂತ ಸುಮಾರು ಹತ್ತು ಸಾವಿರ ಶಾಖೆಗಳನ್ನು ವಿಸ್ತರಿಸಿಕೊಂಡಿದೆ. ಹೊರಗಿನ ದೇಶದಲ್ಲಿ ಸುಮಾರು ನೂರು ದೇಶಗಳಲ್ಲಿ ಬಾ ಬ್ಯಾಂಕ್ ಆಫ್ ಬರೋಡಾ ತನ್ನ ಶಾಖೆಗಳನ್ನು ಹೊಂದಿದೆ. ಸಾವಿರದ ಒಂಬೈನೂರ ಎಂಟು ಜುಲೈ ಇಪ್ಪತ್ತು ಬ್ಯಾಂಕ್ ಆಫ್ ಬರೋಡಾ ಗುಜರಾತ್ ರಾಜ್ಯದಲ್ಲಿ ಉದಯವಾಗಿದ್ದು, ಬ್ಯಾಂಕ್ ಆಫ್ ಬರೋಡಾದ ಒಂದು ರಚಿಸಿದ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರಿಗೆ ಫಾರಿನ್ ಎಜುಕೇಷನ್ ಕೊಲಂಬಿಯಾ ಯೂನಿವರ್ಸಿಟಿಗೆ ಹೋಗಬೇಕಾದ್ರೆ ಆರ್ಥಿಕವಾಗಿ ಸಹಾಯ ಮಾಡಿದವರು ಈ ಬ್ಯಾಂಕ್ ಆಫ್ ಬರೋಡಾದ ಫೌಂಡರ್. ಆ ದಿಶೆಯಲ್ಲಿ ಬ್ಯಾಂಕ್ ಆಫ್ ಬರೋಡಾದ ಸುಮಾರು ನೂರು ವರ್ಷಗಳನ್ನು ದಾಟಿ ಒಂದೂರ ಹದಿನೆಂಟನೇ ವರ್ಷಕ್ಕೆ ನಾಳೆ ಜುಲೈ ಇಪ್ಪತ್ತಕ್ಕೆ ಲೋ ಕಾಲಿಡ್ತಾ ಇದೆ. ರವಿವಾರ ಇಪ್ಪತ್ತು ಆಗಿರುವುದರಿಂದ ಕಾರಣಾಂತರಗಳಿಂದ ಮತ್ತು ಎಲ್ಲರ ಒಂದು ಅನುಕೂಲತೆಯನ್ನು ಗಮನದಲ್ಲಿಟ್ಟುಕೊಂಡು ನಾವು ಶನಿವಾರ ಹತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ಸಾಯಂಕಾಲ ಐದು ಮೂವತ್ತಕ್ಕೆ ಗುರುಭವನ ವಿದ್ಯಾಚೇತನ ಆವರಣದಲ್ಲಿ ಆ, ಗೌರವಾನ್ವಿತ ನಮ್ಮ ಎಲ್ಲ ಗ್ರಾಹಕ ಬಂಧುಗಳು, ನಾಗರಿಕರ ಜೊತೆ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೇವೆ. ಅದಕ್ಕೆ ನಾವು ಪತ್ರಿಕಾ ಮಾಧ್ಯಮದ ಸೆಕ್ರೆಟರಿ ಅವರಿಗೆ, ಅಧ್ಯಕ್ಷರಿಗೆ, ಆಮೇಲೆ ಇನ್ನುಳಿದ ಪದಾಧಿಕಾರಿಗಳಿಗೆ ನಾವು ವಿನಂತಿ ಮಾಡಿಕೊಂಡೆವು. ಏನಂದ್ರೆ, ನಾವು ಬ್ಯಾಂಕ್ ಅಂದರೆ ನಾವು ಸರ್ಕಾರಿ ಸಂಬಳ ತಗೋತೀವಿ, ಆ, ನಾವು ಕೆಲಸ ಮಾಡೋದು ನಮ್ಮದು ಒಂದು ಭಾಗ ಇರುತ್ತೆ. ಬ್ಯಾಂಕಿಗಾಗಲಿ ಅಥವಾ ಯಾವುದೇ ವ್ಯಕ್ತಿಗಾಗಲಿ ಒಂದು ಸಾಮಾಜಿಕ ಜವಾಬ್ದಾರಿ ಅನ್ನೋದು ಇದ್ದೇ ಇರುತ್ತೆ, ಅದನ್ನು ನಾವು ಮಾಡಲೇಬೇಕು. ಸರ್, ದಯಮಾಡಿ ಒಂದು ಪರಿಸರ ಜಾಗೃತಿ ಮತ್ತು ಸ್ವಚ್ಛತೆ ಕುರಿತು ಒಂದು ಅಭಿಯಾನ ಮಾಡೋಣಲ್ಲ, ಒಂದು ಜಾಥಾ ಅಂತ ಹೇಳಿದಾಗ ನಮ್ಮ ಬುಳ ಬ- ಬುಡ್ಡಾಗೋಳ್ ಸರು ಮತ್ತು ಗೊಂದಿ ಸರು, ಶಿವರೆಡ್ಡಿ ಸರು, ಆ, ಆಮೇಲೆ ಮುನವಳ್ಳಿ ಸರು ಎಲ್ಲರೂ ಸಿಕ್ಕಿದ್ರು, ಡೋಳಪ್ಪಗೌಡ ಪಾಟೀಲ್ ಸರ್, ಸುಮಾರು ಜನ, ಆಮೇಲೆ ಅಲ್ವಾಡ್ ಸರು ಎಲ್ಲರೂ ಹೇಳಿದಾಗ ಅವರು ಕೂಡ ಅತ್ಯಂತ ಪ್ರೀತಿಯಿಂದ ನೀವು ಮಾಡೋದು ಒಳ್ಳೆಯ ಒಂದು ಪರಿಕಲ್ಪನೆ ಇದೆ, ದಯವಿಟ್ಟು ಮಾಡಿ, ನಾವು ಕೂಡ ತಮ್ಮ ಜೊತೆ ಭಾಗಿಯಾಗ್ತೀವಿ ಅಂತೇಳಿ ಹೇಳಿದರು. ಆ ದಿಶೆಯಲ್ಲಿ ಸಾಯಂಕಾಲ ಐದು ಗಂಟೆಗೆ ಬ್ಯಾಂಕ್ ಆಫ್ ಬರೋಡ ತೇರ್ ಬಜಾರ್ನಿಂದ ಆ, ಸರ್ಕಾರಿ ದವಾಖಾನೆಯ ಮಾರ್ಗವಾಗಿ ಆ, ವಿದ್ಯಾಚೇತನ ಆವರಣ ತನಕ ಪರಿಸರ ಜಾಗೃತಿಯ ಸ್ಲೋಗನ್ಗಳನ್ನು, ಸ್ವಚ್ಛತೆ ಬಗ್ಗೆ ಸ್ಲೋಗನ್ಗಳನ್ನು ಭಿತ್ತಿಪತ್ರದ ಮುಖಾಂತರ ಆ, ಜಾಥಾ ತಮ್ಮ ಜೊತೆ ನಾವು ಕೂಡ ಭಾಗಿಯಾಗ್ತಾ ಇದ್ದೀವಿ. ಬ್ಯಾಂಕರ್ಸು ಮತ್ತು ನೀವು ತಮ್ಮ ತಂಡನೂ ಇರುತ್ತೆ, ಅದ್ರ ಜೊತೆ ಆ, ಯಾ- ಯುವಕರು ಕೂಡ ಅದ್ರ ಜೊತೆ ಜಾಯ್ನ್ ಆಗ್ತಾ ಇದ್ದಾರೆ. ನಿನ್ನೆ ನಾನು ಒಂದು ಕೆಲವೊಂದು ಹಿರಿಯರಿಗೆ ಭೇಟಿ ಆಗ ಈ ಥರ ಮಾಡ್ತಾ ಇದೀವಿ ಅನ್ನೋದನ್ನ ಪತ್ರಿಕಾ ಮಾಧ್ಯಮದ ಜೊತೆ ನೀವು ಮಾಡಕತ್ತಿದ್ದು ಖುಷಿ. ಅವ್ರದ್ದು ಮೂಲ ಏನಿರ್ಬೇಕಂದ್ರೆ ಮುದ್ರಾ ಲೋನ್ ತಗೋಬೇಕಾದಾಗ ಉದ್ಯಮಿ ರಿಜಿಸ್ಟ್ರೇಷನ್ ಅಂತ ಇರಬೇಕು. ಉದ್ಯಮಿ ರಿಜಿಸ್ಟ್ರೇಷನ್, ಅವ್ರು ಯಾವ ಉದ್ಯೋಗ ಮಾಡ್ತಾರೆ ಅಂತ ಹೇಳಿ ಅದನ್ನ ನಾವು ಮೆನ್ಷನ್ ಮಾಡಿದ್ರೆ, ನೀವು ಬ್ಯಾಂಕಿಗೆ ಬಂದು ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಕೊಟ್ಟರೆ ನಾವು ಸಿಬಿಲ್ ಚೆಕ್ ಮಾಡ್ತೀವಿ. ಸಿಬಿಲ್ ಇಲ್ಲೇನು ಸ್ಕೋರ್ ಮ್ಯಾಟ್ರ್ ಆಗಲ್ಲ ರೀ. ಮುದ್ರಾ ಲೋನ್ದಲ್ಲಿ ಕೊಡ್ಬೇಕಾದ್ರೆ ರೈತರಿಗೆ ಮತ್ತು ಆ, ಮುದ್ರಾ ಲೋನ್ದಲ್ಲಿ ಸ್ಕೋರ್ ಮ್ಯಾಟ್ರ್ ಆಗಲ್ಲ. ಬಟ್ ಅಡ್ವರ್ಸ್ ರಿಮಾರ್ಕ್ಸ್ ಇರಬಾರ್ದು. ಸೆಟ್ಲ್ಮೆಂಟು, ಒ ಟಿ ಎಸ್ಸು ಇವೆಲ್ಲ ಆಗಿದ್ದದ್ದು ಅಂದರೆ ನಮಗೂ ಕೂಡ ಕೆಲವೊಂದು ತೊಡಕುಗಳು ಬರ್ತವೆ. ಬಟ್ ಈ ದಿಶೆಯಲ್ಲಿ ಅವ್ರದ್ದು ಛಲ ಚೆನ್ನಾಗಿತ್ತು. ನಿಜವಾಗ್ಲೂ ಬಿಸ್ನೆಸ್ ಮಾಡ್ತಿದ್ರಂದ್ರೆ ನಾವು ಕೂಡ ಮುಂಚೂಣಿಯಲ್ಲಿ ಬಂದು ನಿಂತು ಜನರ ಆ, ಸ- ಸರ್ಕಾರದ ಸೌಲಭ್ಯವನ್ನು ಕೊಡೋಕೆ ನಾವು ಯಾವಾಗಲೂ ಮುಂಚೂಣಿಯಲ್ಲಿ ಇರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಆ, ರೈತರಿಗೂ ಕೂಡ ಸಾಕಷ್ಟು ಫೆಸಿಲಿಟಿಗಳದಾವ, ಡೈರೀಸ್ಗಳಿರ್ತಾವೆ. ಈಗ ನಾವು ಸಲಾಪುರದಾಗ ಒಂದು ವುಮೆನ್ ಡೈರಿ ಅಂತಿದೆ. ಆ, ಮಹಿಳೆಯರೇ ಡೈರಿ ನಡೆಸ್ತಾ ಇದ್ದಾರೆ ಸಲಾಪುರಲ್ಲಿ. ಅದು ಬೆಸ್ಟ್ ಡೈರಿ ಅಂತ ಅವಾರ್ಡ್ ತೊಗೊಂಡ್ರು ಹೋದ ಬಾರಿ ಹೆಣ್ಮಕ್ಳು ಅವ್ರು ಎಲ್ಲರೂ ಸೇರ್ಕೊಂಡು. ಆ ಡೈರಿಗೆ ನಾನು ಲೋನ್ ಕೊಟ್ಟಿದ್ದೀವಿ. ಒಂದು ವರ್ಷ ಆಯಿತು, ಒಂದರನ್ನು ಅವ್ರು ಕಟಬಾಕಿ ಮಾಡಿಲ್ಲ. ಅವ್ರ ಡೈರಿ ಅವರು ಒಂದು ಕನ್ಸೆಂಟ್ ಲೆಟರ್ ಕೊಡ್ತಾರೆ, ಏನ್ರೆ ಕಟಬಾಕಿ ಆದ್ರೆ ನಾವು ಇಂಟರ್ಫಿಯರ್ ಆಗ್ತೀವಿ ಅಂತೇಳಿ. ಆ ದಿಶೆಯಲ್ಲಿ ಹೇಳಿದ್ರೆ ಅವ್ರಿಗೂ ಒಂದು ಫೈನಾನ್ಷಿಯಲ್ ಸಿಸ್ಟಮೆಟಿಕ್ ಇರ್ತೈತಿ.